ಹಾಯ್ ಎಲ್ಲರಿಗೂ. ಇವತ್ತು ನಾವು Introduction to Natural Language Processing ನೋಡೋಣ. ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗಿಗೆ ನಾವು NLP ಅಂತಾನೂ ಕರಿತೀವಿ. ಫೈನ್. ಸೊ ಫಸ್ಟ್ ನಾವು ಡೆಫಿನಿಷನ್ ಏನು ಹೇಳುತ್ತೆ ಅದು ನೋಡೋಣ. So first thing, so NLP, what is NLP? NLP is nothing but it's a field of AI that enables machine to understand, interpret and generate human language. For example, ನಾವು ರಿಯಲ್ ಟೈಮ್ ಎಕ್ಸಾಂಪಲ್ ತಗೊಂಡ್ರೆ, ನಾವು ಹ್ಯೂಮನ್ಸ್ ಒನ್ ಟು ಒನ್ ಹೇಗೆ ಕಮ್ಯುನಿಕೇಟ್ ಮಾಡ್ತೀವಿ, ರೈಟ್? ಸೊ ನಾರ್ಮಲ್ ನಮ್ಮ ಹತ್ರ ನಾವು ಕಮ್ಯುನಿಕೇಶನ್ ಭಾಷೆ, ಲ್ಯಾಂಗ್ವೇಜಸ್ ಯೂಸ್ ಮಾಡ್ಕೊಂಡು, ಸೊ ಆ ಲ್ಯಾಂಗ್ವೇಜಸ್ ಯಾವುದಾದ್ರೂ ಆಗಿರ್ಬೋದು, right? Hindi, Kannada, Tamil, Telugu, French, Japanese, Chinese, it might be any other languages also. ನಾವು ಅದು ಲ್ಯಾಂಗ್ವೇಜಸ್ ಯೂಸ್ ಮಾಡ್ಕೊಂಡು ಕಮ್ಯುನಿಕೇಶನ್ ಮಾಡ್ತೀವಿ. But same language, human language ತಗೊಂಡು ನಾವು ಮಿಷಿನಿಗೆ, ಮಿಷಿನ್ ಮೀನ್ಸ್ ಕಂಪ್ಯೂಟರ್ ಅಥವಾ ನಿಮ್ಮ ಸಿಸ್ಟಮ್ ಏನಿದೆ, ಅದಕ್ಕೆ ಕಮ್ಯುನಿಕೇಟ್ ಮಾಡೋಕ್ಕಾಗತ್ತಾ? ಇಲ್ಲ. ನಮ್ಗೆ ಗೊತ್ತಿದೆ, ಸಿಸ್ಟಮ್ ಏನಿದೆ ಅಥವಾ ಕಂಪ್ಯೂಟರ್ ಏನಿದೆ, that will only understand binary language, machine language ಗೊತ್ತಿರುತ್ತೆ ಅದಕ್ಕೆ, 0 or 1 ಫಾರ್ಮಲ್ಲಿ ಗೊತ್ತಿರುತ್ತೆ, right? So that's what the image represents, right? ನೀವು ಈಗ ಮಿಷಿನಿಗೆ ನಾವು ಹ್ಯೂಮನ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬೇಕಂದ್ರೆ ಅದು ಅರ್ಥ ಮಾಡ್ಕೊಳ್ಳಲ್ಲ. ಸೊ ಈ ಅರ್ಥ ಮಾಡ್ಕೊಳ್ಳೋದು ಕೇಪಬಿಲಿಟಿ ನಮ್ಮ NLP provide ಮಾಡುತ್ತೆ, ರೈಟ್? ಸೊ NLP ಏನ್ ಮಾಡುತ್ತೆ? So it has some kind of techniques, okay? ಒಳಗೆ ಇಂಟರ್ನಲ್ ಟೆಕ್ನಿಕ್ಸ್ ಯೂಸ್ ಮಾಡ್ಕೊಂಡು ನಾವು ಏನು ಹ್ಯೂಮನ್ ಲ್ಯಾಂಗ್ವೇಜ್ ಮಾತಾಡ್ತೀವಲ್ಲ, ಅದಕ್ಕೆ ಇಂಟರ್ಪ್ರಿಟ್ ಮಾಡಿಬಿಟ್ಟು ಅದಕ್ಕೆ ಬೈನರಿಯಲ್ಲಿ ಕನ್ವರ್ಟ್ ಮಾಡ್ಕೊಳತ್ತೀವಿ internally, okay? That is called as encoding techniques ಅಂತೀವಿ, ಓಕೆ? ಆಮೇಲೆ ಅದಕ್ಕೆ ರೆಸಿಪ್ರೊಕೇಟ್ ಮಾಡಿ ನಮಗೆ ಮತ್ತೆ ಹ್ಯೂಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳುತ್ತೆ ಮಿಷಿನ್. ಸೊ ಆ kind of capability NLP provide ಮಾಡುತ್ತೆ. ನಾವು ಹ್ಯೂಮನ್ ಲ್ಯಾಂಗ್ವೇಜ್ ಮಿಷಿನ್ ಮುಖಾಂತರ ನಾವು ಈ ಒನ್ ಟು ಅದರ್ ಕಮ್ಯುನಿಕೇಟ್ ಮಾಡ್ಬೋದು, okay? So that's what it says. So ಇದು ಬಿಲಾಂಗ್ ಆಗೋದು AI. ನಮ್ಗೆ ಗೊತ್ತು, AI ಒಳಗೆ ನಮ್ಮ ಹತ್ರ ಸಬ್ ಡೊಮೈನ್ ಇದೆ called machine learning. Machine learning ಒಳಗೆ ಸಬ್ ಡೊಮೈನ್ ಇದೆ ಡೀಪ್ ಲರ್ನಿಂಗ್ ಅಂತ. NLP ಎಲ್ಲಿ ಏನಿದೆ, ಸೊ ಅದು machine learning, deep learning as well as ನಮ್ಮ AIಗೂ ಎಲ್ಲ ಕಡೆ ನಾವು ಸಪೋರ್ಟ್ ಮಾಡುತ್ತೆ. ಯಾವ ರೀತಿ? ನಾನು ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ತೀನಿ ನೋಡಿ. We train machine to understand natural language or human language. ನಾವು ಮಿಷಿನಿಗೆ ಟ್ರೈನ್ ಮಾಡೋದು with the help of NLP. ನಾವು ನೋಡಿರ್ಬೋದು ಸುಮಾರು ಯೂಸ್ ಕೇಸಸ್, ರೈಟ್? ರಿಯಲ್ ಟೈಮಲ್ಲಿ ನಾವು ನೋಡಿರ್ಬೋದು. ಏನು ಕೋರ್ಟೆನಾ ಆಫ್ ವಿಂಡೋಸ್ ಆಗಿರಲಿ, ನಮ್ದು ಅಲೆಕ್ಸಾ ಆಫ್ ಅಮೆಝಾನ್ ಆಗಿರಲಿ, Siri of Apple, Google Assistant of Google Android mobile. ಏನು ಕೆಲಸ ಇದರಿಂದ? ಇದು ಏನಿಲ್ಲ, ಬೇಸಿಕಲಿ ನಮ್ದು ಹ್ಯೂಮನ್ ವಾಯ್ಸ್ ತಗೊಂಡು ಆಸ್ ಅನ್ ಇನ್ಪುಟ್ ಅದು ಪ್ರೀ ಪ್ರೋಸೆಸ್ ಮಾಡಿಬಿಟ್ಟು ನಮ್ಗೆ ಏನು, ನಾವು ಏನು ಕ್ವಶನ್ ಮಾಡಿದೀವಿ ಅಥವಾ ನಮ್ದು ಏನು ಕ್ಯೂರಿ ಇದೆ, ಆ ಕ್ಯೂರಿಗೆ ಬೇಸಿಕಲಿ ರೆಸಿಪ್ರಿಕೇಟ್ ಮಾಡಿಬಿಟ್ಟು ರಿಸಲ್ಟ್ಸ್ ಪ್ರೊವೈಡ್ ಮಾಡುತ್ತೆ, right? In the form of voice only, human voice ತರಾನೇ ರೆಸಿಪ್ರಿಕೇಟ್ ಮಾಡುತ್ತೆ. ಈ ಟೆಕ್ನಿಕ್ ಎಲ್ಲ ಆರಾಮಾಗಿ ಅಚೀವ್ ಮಾಡ್ಬೋದು with the help of NLP. ಇದೆಲ್ಲ ಪ್ರಾಜೆಕ್ಟ್ಸ್ ನಾನು ಕ್ರಿಯೇಟ್ ಮಾಡ್ತೀನಿ, ಓಕೆ? ಸೊ ನಮ್ಮ ಇನ್ಪುಟ್ ವಾಯ್ಸ್ ತೊಗೊಂಡ್ಬಿಟ್ಟು ಹೇಗೆ ಪ್ರೀ ಪ್ರೋಸೆಸ್ ಮಾಡುತ್ತೆ ನಮ್ಮ NLP ಅಂತ. ಸೊ ನಾವು algorithm used by NLP ಅಂತ ಡಿಸ್ಕಸ್ ಮಾಡೋಣ. ನೋಡಿ, ಈ NLP ಏನಿದೆ, ಸೊ ಎಲ್ಲ ಸೆಕ್ಟರಲ್ಲೂ ಅಪ್ಲೈ ಆಗುತ್ತೆ. I mean, sectors means ಏನು? ಮಿಷಿನ್ ಲರ್ನಿಂಗ್ ಆಗಿರಲಿ ಅಥವಾ ಡೀಪ್ ಲರ್ನಿಂಗ್ ಆಗಿರಲಿ ಅಥವಾ ಜನರೇಟಿವ್ AIs ಆಗಿರಲಿ, ಈ NLP ಅನ್ನೋದು ಒಂದು ಟೆಕ್ನಿಕ್, ಓಕೆ? ಎಲ್ಲ ಈ ಟೆಕ್ನಿಕ್ಸ್ ಯೂಸ್ ಮಾಡ್ಕೊಂಡು ಎಲ್ಲ ಕಡೆನೂ ಅಪ್ಲೈ ಮಾಡ್ಬೋದು. ಏನು ಮಿತ್ತಿದೆ ಅಂದ್ರೆ, ಈ NLP only used for deep learning ಅಂತಾರೆ, okay? That is wrong. Basically ನಾವು ಎಲ್ಲ ಮಿಷಿನ್ ಲರ್ನಿಂಗ್ ಅಲ್ಲಿ ಯೂಸ್ ಮಾಡ್ಬೋದು. ಮಿಷಿನ್ ಲರ್ನಿಂಗ್ ಅಲ್ಲಿ ಹೆಂಗ್ ಯೂಸ್ ಮಾಡ್ತೀವ?
ನೋಡಿ, ಮಿಷಿನ್ ಲರ್ನಿಂಗ್ ಅಲ್ಲಿ ನಮ್ಮ ಹತ್ರ ಕೆಲವೊಂದು ಆಲ್ಗರಿದಮ್ಸ್ ಇದೆ. Okay, naive Bayes, SVM, support vector machine ಅಂತೀವಿ. Okay, logistic regression, decision tree, random forest, ಇದೆಲ್ಲ ಸುಮಾರು ಆಲ್ಗರಿದಮ್ಸ್ ಇರುತ್ತೆ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ಸರ್ಕ್ಯಾಸಮ್ ಡಿಟೆಕ್ಷನ್ಸ್ ಆಗಿರಲಿ, ಅಪ್ಲಿಕೇಶನ್ಸ್ ನಾವು, ಓಕೆ, ಒಂದು ಪ್ರಾಜೆಕ್ಟ್ಸ್ ಆಗಲಿ, ಸ್ಪ್ಯಾಮ್ ಆರ್ ಹ್ಯಾಮ್ ಅಂತ ನಾವು ಅದನ್ನು ಡಿಟೆಕ್ಟ್ ಮಾಡ್ಬೋದು. ಓಕೆ, ಮತ್ತೆ ರೆಸ್ಟ್ ಆಫ್ ದಮ್ ಸುಮಾರು ಪ್ರಾಜೆಕ್ಟ್ಸ್ ಇದೆ. ಸೆಂಟಿಮೆಂಟ್ ಅನಾಲಿಸಿಸ್ ಆಗಿರಲಿ, ಪಾಸಿಟಿವ್ ಟೆಕ್ಸ್ಟಾ, ನೆಗೆಟಿವ್ ಟೆಕ್ಸ್ಟಾ, with the help of NLP technique use ಮಾಡ್ಕೊಂಡು, ಮಿಷಿನ್ ಲರ್ನಿಂಗ್ ಆಲ್ಗರಿದಮ್ ಯೂಸ್ ಮಾಡ್ಕೊಂಡು ನಾವು ಮಾಡೆಲ್ನ ಪ್ರಾಪರಾಗಿ ಟ್ರೈನ್ ಮಾಡ್ಬೋದು. Okay, so that it can provide the proper results. Okay, next ಬಂದ್ಬಿಟ್ಟು ಡೀಪ್ ಲರ್ನಿಂಗ್ ಅಂತ. ಸೊ ಡೀಪ್ ಲರ್ನಿಂಗ್ ಅಲ್ಲಿ ಸುಮಾರು ಆಲ್ಗರಿದಮ್ಸ್ ಬರುತ್ತೆ. One is called as RNN. RNN ನಾವು ರಿಕರೆಂಟ್ ನ್ಯೂರಲ್ ನೆಟ್ವರ್ಕ್ ಅಂತ ಕರಿತೀವಿ. ಓಕೆ, ಆಮೇಲೆ LSTM ಅಂತೀವಿ, ಲಾಂಗ್ ಶಾರ್ಟ್ ಟರ್ಮ್ ಮೆಮೊರಿ ಅಂತ. ಆಮೇಲೆ GRU, GRU ಅಂದ್ರೆ gated recursive unit. Okay, so CNN ಅಂತ ಇದೆ. CNN basically ನಾವು ಇಮೇಜ್ ಕ್ಲಾಸಿಫಿಕೇಶನ್ ಯೂಸ್ ಮಾಡ್ತೀವಿ, ಹಾಗೂ ಇದು ಸಮ್ ಪಾರ್ಟ್ ಅಲ್ಲಿ ನಾವು NLPನ ಜಾಸ್ತಿ ಯೂಸ್ ಮಾಡ್ತೀವಿ. ಓಕೆ, ಸೊ ಅಷ್ಟು ಜಾಸ್ತಿ ಯೂಸ್ ಇಲ್ಲ, ಬಟ್ ಸಮ್ವಾಟ್ ನಾವು NLPನ ಯೂಸ್ ಮಾಡ್ತೀವಿ. ಅದಕ್ಕೂ ನಾವು ಮಾಡೆಲ್ CNN model use ಮಾಡ್ಕೊಂಡು ನಾವು NLP ಏನು ಡಾಟಾ ಸೆಟ್ ಇರುತ್ತೆ ಅದಕ್ಕೂ ಟ್ರೈನ್ ಮಾಡಿಸ್ಬೋದು. ಆಮೇಲೆ transformers. Okay, so these all the algorithms which comes under the deep learning. Okay, so next ನೋಡೋಣ LLMs. LLMs is nothing but ನಮ್ದು NLPನೇ. ಓಕೆ, ನಮ್ದು ಹ್ಯೂಮನ್ ಲ್ಯಾಂಗ್ವೇಜ್ ಟೆಕ್ಸ್ಚುಯಲ್ ಬೇಸ್ ಏನಿದೆ ನಮ್ಮ ಡೇಟಾ, ಅದು ತೊಗೊಂಡು ಪ್ರೀ ಪ್ರೋಸೆಸ್ ಮಾಡುತ್ತೆ ಅದು LLMs. LLMs is nothing but ನಮ್ದು ಚಾಟ್ GPTs ಎಲ್ಲ LLMs ಇಂದಾನೆ ಬಿಲ್ಡ್ ಆಗಿರೋದು, ಕೋ ಪೈಲಟ್, ಮೈಕ್ರೋಸಾಫ್ಟ್ ಇನ್ ಕೋ ಪೈಲಟ್ಸ್ ಎಲ್ಲ. ಓಕೆ, ಸೊ ನಮ್ಮ ಹತ್ರ ಸುಮಾರು ಆಲ್ಗರಿದಮ್ಸ್ ಇದೆ LLMs ಅಲ್ಲಿ. ಯಾವುದು GPT-3 ಆಗಿರಲಿ, ಬರ್ಟ್ ಆಗಿರಲಿ, T5 ಆಗಿರಲಿ, ರೋಬರ್ಟ್ ಎ ಅಂತ ಆಗಿರಲಿ, ಮತ್ತೆ ಎಕ್ಸೆಲ್ ನೆಟ್ ಅಂತ. ಸೊ these all the ಸುಮಾರು ಆಲ್ಗರಿದಮ್ಸ್ ನಾವು LLM ಮುಖಾಂತರ ನಾವು ಟ್ರೈನ್ ಮಾಡ್ತೀವಿ. ನಮ್ಮ ಹತ್ರ ಒಂದು kind of Hugging Face libraries ಇದೆ, ಅದು ಯೂಸ್ ಮಾಡ್ಕೊಂಡು ನಾವು ಮಾಡೆಲ್ನ ಟ್ರೈನ್ ಮಾಡ್ತೀವಿ. ಓಕೆ, ಪ್ರಾಜೆಕ್ಟ್ಸ್ ಮಾಡುವಾಗ ನಾನು ಹೇಳ್ಕೊಡ್ತೀನಿ ಎಲ್ಲ. ಇದೆಲ್ಲ ಪ್ರಾಜೆಕ್ಟ್ಸ್ ಈ ಸೀರೀಸಲ್ಲೇ ಇರುತ್ತೆ. ಫೈನ್. ಸೊ ನೆಕ್ಸ್ಟ್ ನೋಡೋಣ ಟೂಲ್ಸ್ ಯೂಸ್ಡ್ ಬೈ NLP. ಯಾವ್ದ್ಯಾವ್ದು ಟೂಲ್ಸ್ ಯೂಸ್ ಮಾಡ್ತೀವಿ ಬೇಸಿಕಲಿ NLPಗೆ? It's nothing but prerequisite. ನೀವು NLP ಮಾಡಬೇಕು, ಒಂದು ಪ್ರಾಜೆಕ್ಟ್ ಬಿಲ್ಡ್ ಮಾಡಬೇಕು NLP ಇದು ಅಂದರೆ, ಸೊ ಕೆಲವೊಂದು ನಮಗೆ ಪ್ರೀ ರಿಕ್ವಿಸಿಟ್ ಬೇಕಾಗಿರುತ್ತೆ. First thing, Python programming. Python programming is mandatory, it's kind of obligatory. ಓಕೆನಾ? ಸೊ ಇದು ಬರಲೇಬೇಕು ನಿಮಗೆ. ಸೊ Python ಪ್ರೋಗ್ರಾಮಿಂಗ್ ನಾನು ಆಲ್ರೆಡಿ ಕಂಪ್ಲೀಟ್ ಪ್ಲೇಲಿಸ್ಟ್ನ ಹಾಕಿದ್ದೀನಿ. Okay, from scratch to advance ಅಂತ. ಸೊ ಕಂಪ್ಲೀಟ್ ಅದು ನೋಡ್ಕೊಂಡು ಬಿಟ್ಟು ನೀವು ಆರಾಮಾಗಿ Python ಕಲಿಬಹುದು. ನೆಕ್ಸ್ಟ್ ನಮ್ಮ ಹತ್ರ ಇದೆ ಸೈಕಿಟ್ ಲರ್ನ್. ಸೈಕಿಟ್ ಲರ್ನ್ಸಲ್ಲಿ ಸುಮಾರು ಲೈಬ್ರರೀಸ್ ಪ್ರೊವೈಡ್ ಮಾಡುತ್ತೆ. ಓಕೆ, ಸೈಕಿಟ್ ಲರ್ನ್ ಮುಖಾಂತರ ನಾವು ಮಿಷಿನ್ ಲರ್ನಿಂಗ್ ಇನ್ ಮಾಡಲ್ಸ್ ಆಗಿರಲಿ, okay, deep learning in somewhat models ಆಗಿರಲಿ, ಡೀಪ್ ಲರ್ನಿಂಗ್ಗೋಸ್ಕರ ಟೆನ್ಸರ್ ಫ್ಲೋ ಅಂತ ಇರುತ್ತೆ. ಓಕೆ, ಅದನ್ನು ಯೂಸ್ ಮಾಡ್ತೀವಿ, Keras, TensorFlow. Okay, NLTK, this is the one of the major library. ನಾವು NLP ಏನು ಮಾಡ್ತೀವಿ only because of this NLTK. NLTK ಅಲ್ಲಿ ಸುಮಾರು ಇದೆ. ಓಕೆ, NLT corpus ಇಂದ ನಮ್ಮ ಹತ್ರ ಸ್ಟಾಪ್ ವರ್ಡ್ ಸಿಗುತ್ತೆ. ಓಕೆ, ಸೊ ನಮ್ಮ ಹತ್ರ ವರ್ಡ್ ಟೋಕನೈಸರ್ಸ್ ಇರುತ್ತೆ. ಓಕೆ, ಸೊ ಆಮೇಲೆ ಮತ್ತೆ ಈ ಅನ್ವಾಂಟೆಡ್ ಪಂಕ್ಚುಯೇಷನ್ಸ್ನ ರಿಮೂವ್ ಮಾಡಬೇಕಂದ್ರೆ ಅದು ಎಲ್ಲ ತುಂಬ ಯೂಸ್ ಆಗುತ್ತೆ. ಇಂಪ್ಲಿಮೆಂಟೇಷನ್ ಪಾರ್ಟ್ ನೋಡುವಾಗ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. Okay, next Hugging Face. Of course ನಾನು ಹೇಳಿದ್ದೆ LLMs ಏನಿದೆ, ಸೊ ಹಗ್ಗಿಂಗ್ ಫೇಸ್ ಅನ್ನೋದು ಲೈಬ್ರರಿಯಿಂದಾನೇ ಸೊ ನಾವು ಬಿಲ್ಡ್ ಮಾಡೋದು. Okay, so Hugging Face again belongs to the LLM part. Okay, ಇದರಿಂದ ನಾಲೆಜ್ ಇದ್ದರೆ ವೆಲ್ ಆ್ಯಂಡ್ ಗುಡ್, ಇಲ್ಲಾಂದರೆ ನಾನು I will here to explain this by from scratch. Okay, so next TextBlob. TextBlob basically ನಾವು ಸೆಂಟಿಮೆಂಟ್ ಅನಾಲಿಸಿಸ್ ಮಾಡುವಾಗ ಈ ಲೈಬ್ರರಿನ ಯೂಸ್ ಮಾಡ್ಕೊತೀವಿ. ಓಕೆ, ಆಮೇಲೆ ನಮ್ಮ ಹತ್ರ ಜೆನಿಸಮ್ ಅಂತ ಇದೆ, RE ಅಂದರೆ ರೆಗ್ಯುಲರ್ ಎಕ್ಸ್ಪ್ರೆಷನ್. ಓಕೆ, ಆಮೇಲೆ ಕ್ಯಾರೆಸ್ ಟೆನ್ಸರ್ ಫ್ಲೋ, ಡೀಪ್ ಲರ್ನಿಂಗ್ ಮಾಡಬೇಕಾ, ಕ್ಯಾರೆಸ್ ಮುಖಾಂತರ ನಾವು ಟೆನ್ಸರ್ ಫ್ಲೋ ಏನು ಪ್ರೊವೈಡ್ ಮಾಡಿದೆ ಕ್ಯಾರೆಸ್, ಅದ್ರ ಮುಖಾಂತರ ನಾವು ಆರಾಮಾಗಿ ಡೀಪ್ ಲರ್ನಿಂಗ್ನ ಮಾಡೆಲ್ಸ್ನ ಇಂಪೋರ್ಟ್ ಮಾಡ್ಕೊಂಡು NLPನ ಯೂಸ್ ಮಾಡ್ಕೊಂಡು ನಾವು ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ಬೋದು. Okay, so let's see the applications of NLP. ನೋಡಿ, ಅಪ್ಲಿಕೇಶನ್ ಮಾತಾಡಬೇಕಾದ್ರೆ ಮೇಜರ್ ಡೊಮೈನ್ ಅಪ್ಲಿಕೇಶನ್ಸ್ ನೋಡೋಣ. Okay, first recommendation system. Recommendation system ನಮ್ಗೆ ಆಲ್ರೆಡಿ ಗೊತ್ತಿದೆ, ರೈಟ್? ಡೇ ಟು ಡೇ ಅಲ್ಲಿ ನಾವು ನೋಡ್ತೀವಿ, ಮಿಂತ್ರಾ ಆಗಿರಲಿ, ಲೈಕ್ ಫ್ಲಿಪ್ಕಾರ್ಟ್, ಅಮೆಝಾನ್ ಆಗಿರಲಿ, ನಾವು ಏನಾದರೂ ಪ್ರಾಡಕ್ಟ್ ಬೈ ಮಾಡೋಕೆ ಹೋದರೆ ನಮಗೆ ಸಜೆಷನ್ಸ್ ಬರ್ತಿರತ್ತೆ, ರೈಟ್? ಇದು ಪ್ರಾಡಕ್ಟ್ ನೀವು ಬೈ ಮಾಡ್ಬೋದು ಅಂತ. ಆಮೇಲೆ ಸ್ಪಾಟಿಫೈ ಸಾಂಗ್ ಸರ್ಚ್ ಮಾಡಿದರೆ ರಿಲೆವೆಂಟ್ ಸಾಂಗ್ಸ್ ಬರೋದು. ಓಕೆ, ನೆಟ್ಫ್ಲಿಕ್ಸ್ ಒಂದು ಮೂವಿ ನೋಡ್ತಿದ್ದೀರಾ, ಸೀರೀಸ್ ನೋಡ್ತಿದ್ದೀರಾ, ರಿಲೆವೆಂಟ್ ಸೀರೀಸು ನಿಮ್ಗೆ ಬರುತ್ತೆ. ಆನಿಮೇಷನ್ ನೋಡ್ತಿದ್ರೆ ರಿಲೆವೆಂಟ್ ಆನಿಮೇಷನ್ ಇಂದು ನಮಗೆ ವೀಡಿಯೋಸ್ ಸಜೆಷನ್ಸ್ ಕೊಡುತ್ತೆ. So that is nothing but recommend ಮಾಡುತ್ತೆ, ರೈಟ್? ಸೊ ನೆಕ್ಸ್ಟ್ ನಮ್ಮಂತ ಯೂಟ್ಯೂಬ್ ಒಂದು ವೀಡಿಯೋ ನೋಡ್ತಿದ್ವಿ, ಸೊ ಅದೇ ಥರನೇ ವೀಡಿಯೋ ಬರುತ್ತೆ. ಕಾಮಿಡಿ ವೀಡಿಯೋ ನೋಡಿದ್ರೆ ಕಾಮಿಡಿ ಥರನೇ ವೀಡಿಯೋಸ್ ರೆಕಮೆಂಡ್ ಮಾಡುತ್ತೆ. That's belongs to the category or a domain called recommendation system. ಇನ್ನೊಂದು ಚಾಟ್ ಬೋಟ್ಸ್ ಅಪ್ಲಿಕೇಶನ್ಸ್ ಆಗಿರ್ಬೋದು. ನಾವು ಹೇಳಿದ್ದೆ, ಓಕೆ, ಇತ್ತೀಚೆಗಾಲ ನಾವು ಯಾವುದಾದ್ರೂ ವೆಬ್ಸೈಟ್ಸಿಗೆ ಹೋಗಿ ನೋಡಿದರೆ ಅಲ್ಲಿ AI boat ಇದ್ದೇ ಇರುತ್ತೆ. ಓಕೆ, ಸೊ ಅದರಲ್ಲೂ ಎರಡು ಟೈಪ್ಸ್ ಇದೆ. ಓಕೆ, AI boat ಆಗಿರಲಿ, ಒಂದು ಮ್ಯಾನ್ಯುಯಲ್ ಬೋಟ್ ಅಂತ. ಮ್ಯಾನ್ಯುಯಲ್ ಬೋಟ್ ಅದೇ LLMs use ಮಾಡ್ಕೊಂಡೇ ಮಾಡಿರೋದು. ನೀವು ಕ್ವಶನ್ಸ್ ಕೇಳಿದರೆ ಕ್ಯೂರೀಸು ಆಟೋಮೆಟಿಕ್ ಆ ಕ್ಯೂರೀಸ್ನ ಅದು ರೆಸಿಪ್ರಿಕೇಟ್ ಮಾಡಿ ಔಟ್ಪುಟ್ ಹೇಳ್ತಾ ಇರುತ್ತೆ. ಆಟೋಮೇಟೆಡ್ ಬೋಟ್ಸ್ ಅಂದರೆ ಅದು ಆಟೋಮೆಟಿಕ್ ಆಗಿ ಅದು ಕ್ವಶನ್ಸ್ ಕೇಳುತ್ತೆ. ಸೊ ಆ ಕ್ವಶನ್ ಮುಖಾಂತರ ಅದು ಆಟೋಮೆಟಿಕ್ ಆಗಿ ಆನ್ಸರ್ ಮಾಡುತ್ತೆ. Okay, so social media of course ನಮ್ಗೆ ಗೊತ್ತು, ಲಾಟ್ ಆಫ್ ಡಾಟಾ ನಾವು ಇಲ್ಲಿಂದ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಜನರೇಟ್ ಮಾಡ್ಕೊತಿದ್ದೀವಿ, ರೈಟ್? ಓಕೆ, ಫೇಸ್ಬುಕ್ಕಿಂದ ಆಗಿರಲಿ, ಇನ್ಸ್ಟಾಗ್ರಾಮ್, ಟ್ವಿಟರ್, ಡಾಟಾ ಏನು ಬರುತ್ತೆ ಟೆಕ್ಸ್ಚುಯಲ್ ಫಾರ್ಮಲ್ಲಿ ಬರುತ್ತೆ. ನನ್ಗೆ ಗೊತ್ತು ಅದು ಅನ್ಕ್ಲೀನ್ ಫಾರ್ಮಲ್ಲಿ ಇರುತ್ತೆ, ಅದಕ್ಕೆ ಕ್ಲೀನ್ ಮಾಡಬೇಕು ಫಸ್ಟ್. ಈ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡೋದು ಅಂದರೆ ಏನು term? So that is called as data pre processing. Pre processing ಮಾಡಬೇಕಾಗತ್ತೆ ಕ್ಲೀನ್ ಮಾಡಬೇಕಂದ್ರೆ. ಅದ್ರ ಒಳ ಇರುವಂಥ ಈಗ ಸಿಂಬಲ್ಸು, ಲಿಂಕ್ಸು, ಅನ್ವಾಂಟೆಡ್ ಫೀಚರ್ಸ್ ಏನೇನಿದೆ ಅದೆಲ್ಲ ತೆಗಿಯೋಕ್ಕೋಸ್ಕರ ನಾವು NLPನ ಯೂಸ್ ಮಾಡೋದು. ಓಕೆ, ಸೊ ಆ ಡಾಟಾ ಮುಖಾಂತರ ನಾವು ಡಾಟಾ ಅನಾಲಿಟಿಕ್ಸ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ನಮ್ಮ ಹತ್ರ ಇರುತ್ತೆ ಸರ್ಚ್ ಇಂಜಿನ್. ಸರ್ಚ್ ಇಂಜಿನ್ ನಾವು ಗೊತ್ತು. ಓಕೆ, ನಾವು ಗೂಗಲಲ್ಲಿ ಹೋಗ್ಬಿಟ್ಟು ಏನಾದರೂ ಸರ್ಚ್ ಮಾಡ್ತೀವಿ, ರೈಟ್? ಸೊ ಸರ್ಚ್ ಮಾಡಿದ ತಕ್ಷಣನೇ ನಾವು ಏನು ಬರ್ದಿದ್ದೀವಿ ವರ್ಡ್ಸ್ ಇರುತ್ತಲ್ಲ, ಅದು that is nothing but keyword, right? ಆ ಕೀವರ್ಡ್ಸ್ ಮುಖಾಂತರ ನಮಗೆ ಲಾಟ್ ಆಫ್ ಸಜೆಷನ್ಸ್ ಬರುತ್ತೆ, ರೈಟ್? ಟಾಪ್ ಇದು ಅದು ಬೇಸಿಕಲಿ SEO ಅಂತೀವಿ, ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಓಕೆ, ಅದು NLP ಮುಖಾಂತರ ನಾವು ಮಾಡ್ಬೋದು with the help of cosine similarity. Okay, so ಈ ಪ್ರಾಜೆಕ್ಟ್ಸ್ ಎಲ್ಲ ನಾನು ಮಾಡಿದ್ದೀನಿ already. Okay, with the for search engine ಇದು ಏನೇನು ಮೆನ್ಷನ್ ಮಾಡಿದ್ದೀನಿ ಇದೆಲ್ಲ projects one by one, one by one ಅಂತ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಓಕೆ, ಸೊ ನೆಕ್ಸ್ಟ್ ಬಂದಿದೆ ಸ್ಪೀಚ್ ರೆಕಗ್ನಿಷನ್. ಸ್ಪೀಚ್ ರೆಕಗ್ನಿಷನ್ಸಲ್ಲಿ ನಾವು ನೋಡ್ಬೋದು, ಈಗ ಎಕ್ಸಾಂಪಲ್ ನೋಡಿದ್ವಿ ರೈಟ್, ಇಮೇಜಸಲ್ಲಿ ನಮ್ಮದು ಅಲೆಕ್ಸಾ ಆಫ್ ಅಮೆಝಾನ್ ಆಗಿರಲಿ, ಕೋರ್ಟೆನಾ ಆಫ್ ವಿಂಡೋಸ್ ಆಗಿರಲಿ, ಸಿರಿ ಆಫ್ ಆ್ಯಪಲ್ ಆಗಿರಲಿ, Google Assistant of Google Android mobiles ಆಗಿರಲಿ. ಸೊ ಇದ್ರ ಒಳಗೆಲ್ಲ NLPನ ಯೂಸ್ ಆಗಿರೋದು. ಓಕೆ, ಮಿಷಿನ್ ಟ್ರಾನ್ಸ್ಲೇಷನ್ ನೋಡಿ, ಇಂಗ್ಲೀಷಿಂದ ಕನ್ನಡಕ್ಕೆ ಜನ್ರೇಟ್ ಮಾಡ್ತೀವಾ, ಕನ್ನಡದಿಂದ ಇಂಗ್ಲೀಷಿಗೆ ಜನ್ರೇಟ್ ಮಾಡ್ತೀವಾ, ಆರಾಮಾಗಿ ಮಾಡ್ಬೋದು. ಓಕೆ, ನಮ್ಮ ಹತ್ರ ಸುಮಾರು ಲೈಬ್ರರೀಸ್ ಇದೆ. ಓಕೆ, ಸೊ ಗೂಗಲ್ ಟ್ರಾನ್ಸ್ಲೇಟರ್ಸ್ ಅನ್ನೋದು ಒಂದು ಲೈಬ್ರರೀಸ್ ಇದೆ. ಓಕೆ, ಮತ್ತು NLP ಮುಖಾಂತರನೂ ನಾವು ಮಾಡ್ಬೋದು, ಅದನ್ನು ಹೇಳ್ಕೊಡ್ತೀನಿ ಹೇಗೆ ಮಾಡಬೇಕು ಅಂತ. ಓಕೆ, ಸೊ ನೆಕ್ಸ್ಟ್ ನೋಡೋಣ text generation. Text generation of course ನಾವು ಏನು ಟೆಕ್ಸ್ಟ್ ಬರ್ತೀವಿ ಚಾಟ್ GPTಗೆ, ChatGPT generate ಮಾಡಿಕೊಡಲ್ಲ ನಮಗೆ as a result. So that is nothing but text generation. Copilot ಆಗಿರಲಿ, basically those are nothing but text generation. Topic modelling, okay, fetching major headlines from news. ನೋಡಿ, ಫಾರ್ ಎಕ್ಸಾಂಪಲ್ ನಾವು ಎಲ್ಲ ನ್ಯೂಸ್ ಪೇಪರ್ ಕೂತ್ಕೊಂಡು ಓದೋಕ್ಕಾಗಲ್ಲ, ಅದಕ್ಕೆ ಸಮ್ಮರೈಸ್ ಮಾಡಿದ ಥರ ಒಂದು ಸುಮ್ಮನೆ ಹೆಡ್ಲೈನ್ ಮಾಡಿ ಓವರ್ ಆಲ್ ಮೇಜರ್ ಟಾಪಿಕ್ಸ್ ಏನಿದೆ ಅದು ಮಾಡಿ ನಾವು ಫೆಚ್ ಮಾಡ್ಬೋದು with the help of NLPನೇ. ಅದಕ್ಕೆ ಟಾಪಿಕ್ ಮಾಡ್ಲಿಂಗ್ ಅಂತೀವಿ. ಓಕೆ, ಇದರಲ್ಲಿ ಒಂದು ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸಮರೈಸೇಷನ್. ಅಫ್ಕೋರ್ಸ್ ನೋಡಿ, ಫಾರ್ ಎಕ್ಸಾಂಪಲ್ ನಾವು ಯೂಟ್ಯೂಬಲ್ಲಿ ಯಾವುದಾದ್ರೂ ವೀಡಿಯೋ ಮಾಡಿದರೆ ಬೇಸಿಕಲಿ ಓವರ್ ಆಲ್ ಆಗಿ ಏನು ಮಾತಾಡಿದ್ದೀವಿ ಅಂತ ಸಮ್ಮರಿ ಪ್ರೊವೈಡ್ ಮಾಡಿಕೊಡೋಕ್ಕೆ ಅದು ಆರಾಮಾಗಿ ಈಸಿಲಿ ಒಂದು ನಾವು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು with the help of NLP. Document summarisation ಆಗಿರಲಿ, ಯೂಟ್ಯೂಬ್ ಸಮರೈಸೇಷನ್ಸ್, ಮೀಟಿಂಗ್ ಸಮ್ಮರಿ. ಈಗ ಮೀಟಿಂಗ್ನಲ್ಲಿ ಏನಾದರೂ ಡಿಸ್ಕಸ್ ಮಾಡಿದರೆ ಅದರಿಂದ ಓವರ್ ಆಲ್ ಆಗಿ ಒಂದು ಶಾರ್ಟಲ್ಲಿ ಪ್ಯಾರಾಗ್ರಾಫ್ ವೇ ಅಲ್ಲಿ ನಾವು ಸಮ್ಮರಿ ಮಾಡಿ ಅದಕ್ಕೆ ಕೊಡೋದು, ಪ್ರೊವೈಡ್ ಮಾಡೋದು, ಇದೆಲ್ಲ ನಾವು ಅಚೀವ್ ಮಾಡ್ತೀವಿ with the help of NLP. Okay, upcoming ಕ್ಲಾಸಲ್ಲಿ ನಾವು ಕೆಲವೊಂದು ಇನ್ನೊಂದು ಥಿಯರಿ ಕ್ಲಾಸ್ ಇರುತ್ತೆ. Theory means it's kind of short, you have to know about it. Okay, ಅದು ಗೊತ್ತಿಲ್ಲ ಅಂದರೆ ನಾವು ಥಿಯರಿಯಲ್ಲಿ ನಾವು ಟೈಮ್ನ ಇನ್ವೆಸ್ಟ್ ಮಾಡಿಲ್ಲ ಅಂದರೆ ಸೊ ಪ್ರಾಜೆಕ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. You have to invest your time to learn on theory part also. Okay, so majorly ನಾವು ಪ್ರಾಜೆಕ್ಟ್ಸೇ ಮಾಡೋದು, theory part is must and should. Okay, it's kind of a good understanding of NLP, ಹೇಗೆ ಏನೇನಿದೆ ಅಂತ ಗೊತ್ತಿಲ್ಲ. ಡೈರೆಕ್ಟ್ ಪ್ರಾಜೆಕ್ಟಿಗೆ ಬಂದರೆ ನಮ್ಗೆ ಕಷ್ಟ ಆಗುತ್ತೆ. ಫೈನ್, I hope ನಿಮಗೆ ಎಲ್ಲ ಅರ್ಥ ಆಗಿದೆ ಅನಿಸುತ್ತೆ NLP ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ, ಯಾವ್ದಾದ್ರು ಟೂಲ್ಸ್ ಇದೆ. Okay, thank you.